ಆಷಾಢ ಏಕಾದಶಿ ಪ್ರಯುಕ್ತ ವಿಠಲನ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬಂತು. ಚಿಕ್ಕಮಗಳೂರು ನಗರದ ದರ್ಜಿ ಬೀದಿಯಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಶ್ರೀ ಪಾಂಡುರಂಗಸ್ವಾಮಿ ದೇವಾಲಯದಲ್ಲಿ ಆಷಾಢ ಏಕಾದಶಿಯ ಪ್ರಯುಕ್ತ ಬೆಳಗ್ಗೆ ಪಾಂಡುರಂಗಸ್ವಾಮಿಯ ಪಾದಸ್ಪರ್ಶ ಕಾರ್ಯಕ್ರಮ, ನಂತರ ದೇವರಿಗೆ ಅಭಿಷೇಕ, ವಿಶೇಷ ಪೂಜಾ ಕೈಂಕರ್ಯಗಳು ವಿಧಿವಿಧಾನಗಳೊಂದಿಗೆ ಜರುಗಿತು. ಭಾವಸಾರ ಕ್ಷತ್ರಿಯ ಸಮಾಜದ ಪ್ರಧಾನ ಕಾರ್ಯದರ್ಶಿ ಶಂಕರರಾವ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಷಾಢ ಏಕಾದಶಿಯ ಪ್ರಯುಕ್ತ ಪಾಂಡುರಂಗ ಸ್ವಾಮಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ, ಅಭಿಷೇಕ ವಿಧಿವಿಧಾನಗಳೊಂದಿಗೆ ಭಕ್ತಿಭಾವದಿಂದ ಜರುಗಿದವು ಎಂದರು.
ಈ ಒಂದು ವಿಶೇಷ ದಿನದ ಏನಂದ್ರೆ, ನಮ್ಮ ಮಹಾರಾಷ್ಟ್ರದ ಪಂಡರಪುರದಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಸೇರ್ತಾರೆ. ಒಂದು ತಿಂಗಳ ಮುಂಚೆ ಪಾದಯಾತ್ರೆ ಕೈಗೊಳ್ತಾರೆ. ಆ ಪಾದಯಾತ್ರೆ ಮುಖಾಂತರ ಆ ದೇವರ ದರ್ಶನ, ಪಾದ ಸ್ಪರ್ಶ ಮಾಡಿ ಎಲ್ಲರೂ ಪುಣ್ಯವನ್ನು ಪಡಿತಾರೆ. ಇವತ್ತು ಸಹ ನಾವು ಸಹ ಎಲ್ಲರೂ ಸಮಾಜದ ವತಿಯಿಂದ ಈ ಒಂದು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಈ ದಿನ ಬಹಳ ವಿಶೇಷವಾದ ದಿನ, ಆಷಾಢ ಏಕಾದಶಿ. ನಮ್ಮ ಸಮಾಜದ ಕಾರ್ಯದರ್ಶಿಗಳು ಹೇಳಿದ್ರು, ಪಂಡರಾಪುರದಲ್ಲಿ ಶ್ರೀ ಪಾಂಡುರಂಗನ ಕ್ಷೇತ್ರದಲ್ಲಿ ಲಕ್ಷಾಂತರ ಭಕ್ತರು ಬಂದು ಸೇರಿ ಈ ದಿನ ಭಗವಂತನ ಭಜನೆ ಮಾಡಿ ಪುನೀತರಾಗ್ತಾರೆ. ನಾವು ಸಹ ನಮ್ಮ ಸಮಾಜದ ವತಿಯಿಂದ ನಮ್ಮ ಪಾಂಡುರಂಗ ಸ್ವಾಮಿ ದೇವಸ್ಥಾನದಲ್ಲಿ ಈ ದಿನ ವಿಶೇಷವಾಗಿ ಭಜನೆ ಮತ್ತು ಪೂಜಾದಿಗಳನ್ನ ಈ ದಿನ ನಾವು ನೆರವೇರಿಸ್ತಾ ಇದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈಗ ಭಜನೆ ನಡೀತಾ ಇದೆ. ಮಹಾಮಂಗಳಾರತಿಯೊಂದಿಗೆ ಈ ಕಾರ್ಯಕ್ರಮ ಸಂಪನ್ನವಾಗುತ್ತೆ.
ದಿನ ಪಾಂಡುರಂಗ ಸ್ವಾಮಿ ದೇವಸ್ಥಾನ ದರ್ಜಿ ಬೀದಿ. ಈ ದಿನ ಅದೊಂದು ಪಾಂಡುರಂಗ ಸ್ವಾಮಿ ದೇವಸ್ಥಾನದಲ್ಲಿ ಆಷಾಢ ಏಕಾದಶಿಯನ್ನು ಹಮ್ಮಿಕೊಂಡಿರುತ್ತೇವೆ. ಸಮಾಜದ ಬಾಂಧವರೆಲ್ಲರೂ ಸೇರಿಕೊಂಡು ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಿದ್ದೇವೆ.
ಈ ದಿನ ನಮ್ಮ ಚಿಕ್ಕಮಗಳೂರಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದಿಂದ ನಾವು ಆಷಾಢ ಏಕಾದಶಿ ಹಮ್ಮಿಕೊಂಡಿದ್ವಿ. ಇದ್ರ ಪ್ರಯುಕ್ತ ಎಲ್ಲಾ ಜನಗಳು ಬಂದು ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡಿದ್ದಾರೆ. ಯುವಕ ಸಂಘದವರು, ಮಹಿಳಾ ಮಂಡಳಿಯವರು ಎಲ್ಲರೂ ಕೋಆಪರೇಟ್ ಇಂದ ತುಂಬಾ ಚೆನ್ನಾಗಾಯ್ತು. ಈ ಭಜನೆ ಆಗ್ತಾ ಇದೆ. 12:30 1 ಗಂಟೆ ಹಂಗೆ ಮಹಾಮಂಗಳಾರತಿಯಾಗಿ ಪ್ರಸಾದ ವಿತರಣೆ ಇರುತ್ತೆ. ಸೊ ನಾವು ಪ್ರತಿ ವರ್ಷ ಇದು ಒಂದು 50 ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷನೂ ನಾವು ವಿಜೃಂಭಣೆ ಮಾಡ್ತಾ ಇದ್ದೀವಿ. ಸೊ ಮುಂದೆ ಹಿಂಗೆ ಮಾಡ್ಬೇಕು ಅನ್ನೋ ನಮ್ಮ ಸಂಕಲ್ಪ ಇದೆ. ಅದಕ್ಕೆಲ್ಲರೂ ಆಶೀರ್ವಾದ ಬೇಕು ಅಂತ ಕೇಳ್ತೀನಿ.
ಈ ಸಂದರ್ಭದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ರಮೇಶ್ ಬಾಬು, ಸುಧೀರ್, ಮಲ್ಲಿಕಾರ್ಜುನ್, ಸಂತೋಷ್, ಸತ್ಯ ಉಪಸ್ಥಿತರಿದ್ದರು.